Hi friends, welcome to TM Learning Centre YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಹೈಲೈಟ್ಸ್ಗಳನ್ನು ತಿಳಿಸ್ತಾ ಇದೆ. ಇದು ಪ್ರಸ್ತುತ TET ಅಥವಾ FDA, SDA, KPSCಯ ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಅಂದರೆ GK ಅಂದಾಗ ಸಮಾಜ ವಿಜ್ಞಾನ ಅತಿ ಅವಶ್ಯಕವಾಗಿ ನೀವು ಓದಬೇಕಾಗತ್ತೆ. ನೀವೀಗ ಆಲ್ರೆಡಿ ಕರ್ನಾಟಕದ ಪಠ್ಯಪುಸ್ತಕ ಏನಿದಾವೆ ಅಂದರೆ ರಾಜ್ಯ ಸರ್ಕಾರದ ಒಂದು NCERT ಪಠ್ಯಪುಸ್ತಕಗಳು ಅಥವಾ ಈಗ ಇರತಕ್ಕಂತಹ ಒಂದು ಪುಸ್ತಕಗಳನ್ನು ನೀವೀಗ ಆಲ್ರೆಡಿ ಅಭ್ಯಾಸ ಮಾಡಿರ್ಬೋದು. ಆದರೂ ಕೂಡ ಒಂದಷ್ಟು ಹೈಲೈಟ್ಸನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಹೈಲೈಟ್ಸ್ಗಳನ್ನು ನೀವು ಓದಿರುವಂಥದ್ದನ್ನು ರೀಕಾಲ್ ಮಾಡ್ಕೊಳ್ಳಿಕ್ಕೆ ಮತ್ತು ಆ ಪರೀಕ್ಷೆಯ ತಯಾರಿಗೆ ಒಂದು ಭದ್ರ ಬುನಾದಿಯನ್ನು ಹಾಕಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಅದರ ಒಂದು continued part, first video part 1 ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ. ಆ ಪಾರ್ಟ್ 1 ಅನ್ನು ಕೂಡ ನೋಡಿ, ನಂತರ ಅದರ ಮುಂದುವರಿದ ಭಾಗವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದರೆ, ನಾನು ನಿನ್ನೆ ಇದು ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಿದವರು ಅಂದರೆ ನಿನ್ನೆ ಪ್ರಜಾಪ್ರತಿನಿಧಿ ಸಭೆ ಅದರ ಬಗ್ಗೆ ಸ್ವಲ್ಪ ಮಾತಾಡಿದ್ದೆ. ಅದನ್ನು ಸ್ಥಾಪನೆ ಮಾಡಿದವರು ಯಾರಪ್ಪ ಅಂದರೆ ದಿವಾನ್ ಸಿ ರಂಗಾಚಾರ್ಲು ಅವರು. ಸೊ ಅವರು ಪ್ರಜಾಪ್ರತಿನಿಧಿ ಸಭೆಯನ್ನ ಸ್ಥಾಪನೆ ಮಾಡ್ತಾರೆ. ಹಾಗೆಯೇ ನ್ಯಾಯ ವಿಧೇಯಕ ಸಭೆಯನ್ನ ಸ್ಥಾಪನೆ ಮಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನ್ಯಾಯ ವಿಧೇಯಕ ಸಭೆಯನ್ನ 1907ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸ್ಥಾಪನೆಯನ್ನ ಮಾಡ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದ ಪ್ರಮುಖ ದಿವಾನರು ಯಾರಪ್ಪ ಅಂದ್ರೆ ಪ್ರಮುಖವಾಗಿ ಇಬ್ಬರಿದ್ರು. ಅವರು ಸರ್ ಎಂ ವಿಶ್ವೇಶ್ವರಯ್ಯ ಒಬ್ಬರು, ಇನ್ನೊಬ್ಬರು ಸರ್ ಮಿರ್ಜಾ ಇಸ್ಮಾಯಿಲ್ ರವರು. ಇವ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರ್ಬೋದು, ಗಮನಿಸಿರ್ಬೋದು. ಸೊ ಇವ್ರ ಬಗ್ಗೆ ನಿಮಗೆ ಕೆಲವೊಂದು ಸಂಕ್ಷಿಪ್ತ ಮಾಹಿತಿಯನ್ನ ನೀವು ನೆನಪಿಟ್ಕೊಳ್ಬೇಕು. ಆ ಒಂದು ಮಾಹಿತಿಗಳನ್ನ ನಾನು ತಿಳಿಸ್ಕೊಡೋಂಥ ಪ್ರಯತ್ನ ಇಲ್ಲಿ ಮಾಡ್ತೇನೆ. ನಾಲ್ವಡಿ ಅವರನ್ನ ರಾಜಶ್ರೀ ಎಂದು ಆಗುವ ಅವರ ಆ ಸಂಸ್ಥಾನವನ್ನ ರಾಮರಾಜ್ಯವೆಂದು ಬಣ್ಣಿಸಿದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಮಹಾತ್ಮ ಗಾಂಧೀಜಿ. ನೋಡಿ, ಇಲ್ಲಿ ನಾಲ್ವಡಿ ಅವರನ್ನ ರಾಜಶ್ರೀ ಅಂತಕ್ಕಂಥದ್ದು, ಹಾಗೆ ರಾಮರಾಜ್ಯ ಅವರ ಒಂದು ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ ಇರ್ತಕ್ಕಂತಹ ಗಾಂಧೀಜಿಯವರ ಒಂದು ಮನಸ್ಸಿನ ಮಾತು ಇದು. ರಾಮರಾಜ್ಯವೆಂದು ಬಣ್ಣಿಸಿದಂತಹ ವ್ಯಕ್ತಿ ಮಹಾತ್ಮ ಗಾಂಧೀಜಿ ಆಗ್ತಾರೆ. ನಾಲ್ವಡಿಯವರನ್ನ ರಾಜಶ್ರೀ ಅಂತ ಹೇಳಿ ಕರೆದಿದ್ದಾರೆ ಮತ್ತು ಅವರ ಸಂಸ್ಥಾನವನ್ನ ರಾಮರಾಜ್ಯ ಅಂತ ಕರೆದಿದ್ದಾರೆ. ಇವೆರಡೂ ಅಂಶಗಳು ಬಹಳ ಇಂಪಾರ್ಟೆಂಟ್ ನಿಮಗೆ. ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ಬೋದು. ರಾಮರಾಜ್ಯ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಸಂಸ್ಥಾನವನ್ನ ರಾಮರಾಜ್ಯ ಅಂತ ಬಣ್ಣಿಸಿದಂತಹ ವ್ಯಕ್ತಿ ಯಾರು? ಮಹಾತ್ಮ ಗಾಂಧೀಜಿ. ರಾಜಶ್ರೀ ಅಂತ ಕೂಡ ಅವರನ್ನ ಕರೆದಿದ್ದಾರೆ. ಇನ್ನು ಆಧುನಿಕ ಮೈಸೂರಿನ ಶಿಲ್ಪಿ ಅಂತ ಹೇಳಿ ಕರೀತಾರೆ. ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಆಧುನಿಕ ಮೈಸೂರಿನ ಶಿಲ್ಪಿ ಅಂತೇಳಿ ಕರೀತಾರೆ. ಹಾಗೆಯೇ ಒಂದು 1912ರಲ್ಲಿ ಇವರು ಮೈಸೂರಿನ ದಿವಾನರಾಗಿ ನೇಮಕ ಆದರು. ಹಾಗೆ ಆಧುನಿಕ ಭಾರತದ ಆಧುನಿಕ ಮೈಸೂರಿನ ಶಿಲ್ಪಿ ಮತ್ತು ನಿರ್ಮಾತೃ ಯಾರು ಅಂತ ಕೂಡ ನಿಮಗೆ ಕೇಳ್ಬೋದು. ಅದು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರು ದಿವಾನರಾಗಿ ನೇಮಕ ಆಗಿದ್ದು 1912ರಲ್ಲಿ. ಹಾಗೆ ಮೈಸೂರು ಬ್ಯಾಂಕನ್ನ ಸ್ಥಾಪನೆ ಮಾಡಿದವರು ಯಾರು ಮತ್ತು ಯಾವಾಗ ಸ್ಥಾಪನೆಯನ್ನ ಮಾಡ್ತಾರೆ, ಈ ಪ್ರಶ್ನೆಯನ್ನ ನಿಮಗೇನಾದರೂ ಕೇಳಿದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯನವರು 1913ರಲ್ಲಿ ಸ್ಥಾಪನೆಯನ್ನ ಮಾಡ್ತಾರೆ. SBI ಅಂತ ಅಂದ್ರೆ State Bank of Mysuru, SBM ಅಂತ ನಾವು ಕರಿತಾ ಇದ್ವಿ. ಆ ಮೈಸೂರು ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಿದ್ದೆ ಸರ್ ಎಂ ವಿಶ್ವೇಶ್ವರಯ್ಯನವರು 1913ರಲ್ಲಿ. ಇನ್ನು ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡಿದ್ದು 1915ರಲ್ಲಿ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತ ನಿಮ್ಮನ್ನು ಕೇಳಿದ್ರೆ ಅದಕ್ಕೂ ಕೂಡ ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. ಭಾರತ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂತಹ ಪ್ರಥಮ ಕನ್ನಡಿಗ ಇವರು. ಇರ್ವಿನ್ ಕಾಲುವೆಯನ್ನ ನಿರ್ಮಿಸಿದವರು ಯಾರು ಅಂತ ಕೇಳಿದ್ರೆ ಇರ್ವಿನ್ ಕಾಲುವೆ ಯಾರ ಕೊಡುಗೆ ಅಂದರೆ ಸರ್ ಮಿರ್ಜಾ ಇಸ್ಮಾಯಿಲ್ ರವರ ಕೊಡುಗೆ. ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರ ರೋಗ ಶಸ್ತ್ರಚಿಕಿತ್ಸೆ ಸಂಸ್ಥೆ ನಿಮಾನ್ಸ್ ಬಗ್ಗೆ ನೀವು ಕೇಳಿರ್ಬೋದು, ಬೆಂಗಳೂರಿನಲ್ಲಿದೆ ಅದು. ಸೊ ಇದು ಯಾರ ಕಾಲದಲ್ಲಿ ಆರಂಭವಾಯಿತು ಅಂದರೆ ಸರ್ ಮಿರ್ಜಾ ಇಸ್ಮಾಯಿಲ್ ರವರ ಕಾಲದಲ್ಲಿ ಈ ಒಂದು ನಿಮಾನ್ಸ್ ಪ್ರಾರಂಭ ಆಯಿತು. ಅರಮನೆ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿಕೊಂಡವರು ಯಾರು ಅಂದರೆ ಅದು KC ರೆಡ್ಡಿಯವರು. ಹಾಗೆಯೇ ಮೈಸೂರು ರಾಜ್ಯದ ಪ್ರಥಮ ರಾಜ್ಯಪಾಲರು ಯಾರು? ಈ ಪ್ರಶ್ನೆ ಕೂಡ ನಿಮ್ಗೆ ಬಹಳಷ್ಟು ಪ್ರಮುಖವಾದಂಥದ್ದು. ಇದು ಚಾಮರಾಜ ಒಡೆಯರವರು. ಸೊ ಜಯ ಚಾಮರಾಜ ಒಡೆಯರವರನ್ನ ಮೈಸೂರು ರಾಜ್ಯದ ಪ್ರಥಮ ರಾಜ್ಯಪಾಲರು ಅಂತ ಕರಿತೀವಿ. ಹಾಗೆ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರು ಅಂದರೆ ಅದು KC ರೆಡ್ಡಿಯವರು. ಪ್ರಥಮ ಮುಖ್ಯಮಂತ್ರಿ KC ರೆಡ್ಡಿಯವರು. ಇನ್ನು ದೆಹಲಿಯನ್ನು ಎಷ್ಟು ಸಂತತಿಗಳು ಆಳ್ವಿಕೆ ಮಾಡಿದವು ಮತ್ತು ಅವು ಯಾವುವು ಅಂತ ಒಂದು ಪ್ರಶ್ನೆಯನ್ನು ಕೇಳೋದಾದ್ರೆ ದೆಹಲಿಯನ್ನು ಪ್ರಮುಖವಾಗಿ 5 ಸಂತತಿಗಳು ಆಳ್ವಿಕೆಯನ್ನ ಮಾಡ್ತವೆ. ಅವು ಯಾವಪ್ಪ ಅಂತ ಹೇಳಿದ್ರೆ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ ಮತ್ತು ಸೈಯದ್ ಸಂತತಿ ಹಾಗೂ ಲೂದಿ ಸಂತತಿ. ಈ ಒಟ್ಟು 5 ಸಂತತಿಗಳು ದೆಹಲಿಯನ್ನ ಆಳ್ವಿಕೆ ಮಾಡಿರ್ತವೆ. ಕುತುಬ್ ಮಿನಾರ್ ಯಾರ ಕಾಲದಲ್ಲಿ ಪೂರ್ಣಗೊಂಡಿತು? ಈ ಕುತುಬ್ ಮಿನಾರ್ ಬಗ್ಗೆ ನೀವು ಕೇಳಿರ್ಬೋದು. ಸೊ ಇದು ಪೂರ್ಣಗೊಂಡಿರ್ತಕ್ಕಂಥದ್ದು ಇಲ್ತಮಶ್ ಅವರ ಒಂದು ಕಾಲದಲ್ಲಿ. ಕುತುಬ್ ಮಿನಾರ್ ಪೂರ್ಣಗೊಂಡಿದ್ದು ಇಲ್ತಮಶ್ ಅವರ ಕಾಲದಲ್ಲಿ. ದೆಹಲಿಯ ಸುಲ್ತಾನರ ಕಾಲದಲ್ಲಿ ಅಧಿಕಾರ ವಹಿಸಿದಂತಹ ಏಕೈಕ ಮಹಿಳೆ ರಜಿಯಾ ಸುಲ್ತಾನ್ ಅವರು. ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟು. ಇದನ್ನು ಕೂಡ ನಾನು FDA ಪರೀಕ್ಷೆಯಲ್ಲಿ ಗಮನಿಸಿದ್ದೀನಿ ಈ ಒಂದು ಪ್ರಶ್ನೆ. ಅಂದರೆ ದೆಹಲಿ ಸುಲ್ತಾನರ ಕಾಲದಲ್ಲಿ ಅಧಿಕಾರ ವಹಿಸಿಕೊಂಡಂತಹ ಏಕೈಕ ಮಹಿಳೆ ರಜಿಯಾ ಸುಲ್ತಾನ. ಗುಲಾಮಿ ಸಂತತಿಯ ಸ್ಥಾಪಕ ಕುತುಬುದ್ದೀನ್ ಐಬಕ್. ಹಾಗೆ ಅಲಾವುದ್ದೀನ್ ಖಿಲ್ಜಿ ಆಪ್ತ ಸೇನಾನಿ ಯಾರಪ್ಪ ಅಂದರೆ ಮಲಿಕ್ ಕಾಫರ್. ಇವರು ಅಲಾವುದ್ದೀನ್ ಖಿಲ್ಜಿಯ ಆಪ್ತ ಸೇನಾನಿ.
ಹಾಗೆ ಅಮೀರ್ ಖುಸ್ರೋ ಯಾರ ಒಂದು ಆಸ್ಥಾನದಲ್ಲಿ ಆಶ್ರಯವನ್ನ ಪಡೆದಿದ್ದ ಅಂತ ಕೇಳೋದಾದ್ರೆ ಅವರು ಅಲ್ಲಾವುದ್ದೀನ್ ಖಿಲ್ಜಿ ಅವರ ಒಂದು ಆಸ್ಥಾನದಲ್ಲಿ ಆಶ್ರಯವನ್ನ ಪಡೆದಿರ್ತಾರೆ. ಅಲಾಯ್ ದರ್ವಾಜ ಇವರ ಭವ್ಯ ರಚನೆಯಾಗಿದೆ. ಸೊ ಈ ಒಂದು ಪ್ರಶ್ನೆ ಕೂಡ ನಿಮಗೆ D.Ed ನೇಮಕಾತಿ ಪರೀಕ್ಷೆಯಲ್ಲೂ ಕೂಡ ಕೇಳಿದ್ರು, ಮತ್ತೆ SDA ನೇಮಕಾತಿಯಲ್ಲೂ ಕೂಡ ಕೇಳಿದ್ರು. ಪ್ರಸ್ತುತ ನಿಮ್ಮ TETಯಲ್ಲೂ ಕೂಡ ಬರಬಹುದಾದಂತಹ ಸಾಧ್ಯತೆ ಇದೆ, ಇದನ್ನ ನೆನಪಿಟ್ಕೊಳ್ಳಿ. ಅಲಾಯ್ ದರ್ವಾಜ ಇದು ಯಾರ ಭವ್ಯವಾದಂತಹ ರಚನೆ ಅಂದ್ರೆ ಅಲಾವುದ್ದೀನ್ ಖಿಲ್ಜಿಯವರ ಭವ್ಯ ರಚನೆ ಆಗಿದೆ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಪ್ರಸ್ತುತ ದೆಹಲಿಯಲ್ಲಿದೆ. ರಾಜಧಾನಿಯನ್ನ ದೆಹಲಿಯಿಂದ ದೇವಗಿರಿಗೆ ವರ್ಗಾಯಿಸಿದಂತಹ ಸುಲ್ತಾನ್ ಯಾರು ಅಂತ ಕೇಳಿದ್ರೆ ಸೊ ಮೊಹಮ್ಮದ್ ಬಿನ್ ತುಘಲಕ್ ರವರು. ಸೊ ಮೊಹಮ್ಮದ್ ಬಿನ್ ತುಘಲಕ್ ರವರ ಬಗ್ಗೆ ನೀವು ಕೇಳಿರ್ಬೋದು. ಅವರು ತಮ್ಮ ರಾಜಧಾನಿಯನ್ನ ದೆಹಲಿಯಿಂದ ದೇವಗಿರಿಗೆ ವರ್ಗಾವಣೆ ಮಾಡ್ತಾರೆ. ಇನ್ನು ಲೂದಿ ಸಂತತಿಯ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಅದು ಇಬ್ರಾಹಿಂ ಲೂದಿ ಅವರು. ನಾನು ದೇವರ ಪ್ರತಿನಿಧಿ, ದೇವರಿಲ್ಲದೆ ಇನ್ಯಾರಿಗೂ ಹೊಣೆಗಾರನಲ್ಲ ಎಂಬುದಾಗಿ ಸಾರಿದಂಥ ದಿಲ್ಲಿ ಸುಲ್ತಾನ ಬಲ್ಬನ್ ರವರು. ನೋಡಿ, ನಾನು ದೇವರ ಪ್ರತಿನಿಧಿ, ದೇವರಿಲ್ಲದೆ ಇನ್ನಾರಿಗೂ ಹೊಣೆಗಾರನಲ್ಲ ನಾನು, ಹಾಗಾಗಿ ನಾನು ಈ ಕೆಲಸಗಳನ್ನು ಮಾಡ್ತೇನೆ ಅಂತಕ್ಕಂಥ ಒಂದು ಕರೆಯನ್ನು ಕೊಟ್ಟಿದ್ದು, ಸಾರಿದ್ದು ಬಲ್ಬನ್ ಅಂತಕ್ಕಂಥ ಒಬ್ಬ ಸುಲ್ತಾನ್. ಬಾಬರ್ ನಾಮವನ್ನು ಬರೆದವರು ಯಾರು ಅಂದ್ರೆ ಬಾಬರ್. ಆದರೆ ಇದು ಬಾಬರ್ ಅವರ ಒಂದು ಆತ್ಮಕಥನ ಆಗಿದೆ. ಅವರು ಸ್ವತಃ ಅವರೇ ಬರೀತಾರೆ. ಅದರ ಹೆಸರು ಬಾಬರ್ ನಾಮ ಅಂತ ಹೇಳ್ಬಿಟ್ಟು. ಇನ್ನು ಮೊದಲ ಪಾಣಿಪತ್ ಕದನ ನಿಮಗೆ ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳಿರ್ಬೋದು. ಈ ಪ್ರಶ್ನೆ ಕೂಡ ತುಂಬಾ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಮೊದಲ ಪಾಣಿಪತ್ ಕದನ 1526ರಲ್ಲಿ ನಡೀತದೆ. ಇದು ಯಾರ ಯಾರ ನಡುವೆ ನಡೆಯುತ್ತದೆ ಅಂತ ನೋಡೋದಾದ್ರೆ ಬಾಬರ್ ಮತ್ತು ಇಬ್ರಾಹಿಂ ಲೂದಿ ನಡುವೆ ನಡೆಯುತ್ತೆ ಮೊದಲನೇ ಪಾಣಿಪತ್ ಯುದ್ಧ. ಭಾರತದಲ್ಲಿ ಮೊಘಲರ ಆಳ್ವಿಕೆಗೆ ಅಡಿಪಾಯ ಹಾಕಿದವರು ಯಾರಪ್ಪ ಅಂತ ಹೇಳಿದ್ರೆ ಅದು ಇಬ್ರಾಹಿಂ ಲೂದಿ ಅವರು. ಹಾಗೆಯೇ ಕುದುರೆಗಳಿಗೆ ಮುದ್ರೆ ಹಾಕುವಂತ ಪದ್ಧತಿಯನ್ನು ಜಾರಿಗೆ ತಂದವನು ಯಾರು ಅಂದ್ರೆ ಶೇರ್ ಶಾ. ಮತ್ತೆ ಸೈನಿಕರಿಗೆ ಹಾಜರಾತಿ ಪುಸ್ತಕವನ್ನು ಸಹ ಇವರು ಜಾರಿಗೆ ತರ್ತಾರೆ. ನೋಡಿ, ಸೈನಿಕರಿಗೆ ಹಾಜರಾತಿ ಪುಸ್ತಕವನ್ನು ಜಾರಿಗೆ ತಂದವರು ಯಾರು ಮತ್ತು ಕುದುರೆಗೆ ಒಂದು ಮುದ್ರೆ ಹಾಕುವಂತಹ ಪದ್ಧತಿಯನ್ನು ಜಾರಿಗೆ ತಂದವರು ಶೇರ್ ಶಾ ಅವರು. ಎರಡನೇ ಪಾಣಿಪತ್ ಕದನದ ಬಗ್ಗೆ ಮಾತಾಡೋದಾದ್ರೆ 1556ರಲ್ಲಿ ಅಕ್ಬರ್ ಮತ್ತೆ ಹೇಮು ಇವರ ಮಧ್ಯದಲ್ಲಿ ನಡೆಯುತ್ತೆ. ಅಕ್ಬರ್ ಸ್ಥಾಪಿಸಿದ ಹೊಸ ಪಂಥ ಯಾವುದು ಅಂದ್ರೆ ದೀನ್ ಇ ಇಲಾಹಿ ಅಂತಕ್ಕಂಥದ್ದು. ಸೊ ಇದು ಅಕ್ಬರ್ ಸ್ಥಾಪನೆಯಾದಂತಹ ಮೊದಲ ಹೊಸ ಪಂಥ. ಅಕ್ಬರನ ಕಂದಾಯ ವ್ಯವಸ್ಥೆಯನ್ನ ನೋಡಿಕೊಳ್ಳುತ್ತಿದ್ದವರು ಯಾರಪ್ಪ ಅಂದ್ರೆ ರಾಜ ತೋದರ ಮಲ್ಲ. ಸೊ ಇವರು ಅಕ್ಬರನ ಒಂದು ಕಂದಾಯ ವ್ಯವಸ್ಥೆಯನ್ನ ನೋಡ್ಕೊಳ್ತಾ ಇದ್ರು. ಫತೇಪುರ್ ಸಿಕ್ರಿ ಎಂಬ ನೂತನ ರಾಜಧಾನಿಯನ್ನ ನಿರ್ಮಿಸಿದವರು ಅಕ್ಬರ್ ಅವರು. ಅಕ್ಬರ್ ಅವರನ್ನು ನಿರ್ಮಿಸಿದಂತಹ ನೂತನ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಅದು ಫತೇಪುರ್ ಸಿಕ್ರಿ.
ಹಾಗೆ ಮತ್ತಷ್ಟು ಒಂದು ಪ್ರಮುಖ ಅಂಶಗಳನ್ನು ನಾವು ಡಿಸ್ಕಷನ್ ಮಾಡೋಣ. ಪ್ರಮುಖ ಪ್ರಶ್ನೆಗಳು ಹಾಗೆ ಅನೇಕ ಅಂಶಗಳನ್ನು ನಾವು ಚರ್ಚೆ ಮಾಡೋದು ಮುಂಚೆ ನಾನು ನಿನ್ನೆ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದೇನಪ್ಪ ಅಂತ ಹೇಳಿದ್ರೆ, ಸಾಮರ್ಥ್ಯಗಳ ಅನುಸಾರವಾಗಿ ನಾವು ಮಕ್ಕಳಿಗೆ ಬೋಧನೆಯನ್ನು ಮಾಡ್ತೀವಿ. ಆ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವೀಗ ಶಿಕ್ಷಕರ ವೃತ್ತಿಗೆ ಪ್ರಯತ್ನ ಮಾಡ್ತಾ ಇದ್ರೆ GPSTR ಆಗಿರ್ಬೋದು ಅಥವಾ TET ಆಗಿರ್ಬೋದು, ಈ ಪರೀಕ್ಷೆಗಳಿಗೆ ನಿಮಗೆ ಬಹಳಷ್ಟು ಬೇಕಾಗಿರ್ತಕ್ಕಂಥದ್ದು ಸಾಮರ್ಥ್ಯಗಳು. ಆ ಸಾಮರ್ಥ್ಯಗಳನ್ನು ನೀವು ಏನು ಮಾಡಬೇಕಾಗತ್ತೆ, ಚೆನ್ನಾಗಿ ಅಭ್ಯಾಸ ಮಾಡಬೇಕಾಗತ್ತೆ. ಸೊ ಈಗ ಮುಂದಿನ ಕಾನ್ಸೆಪ್ಟ್ಗಳನ್ನು ಮೇಡಮ್ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ.
ಆಲಂಗೀರ್ ಎಂಬ ಬಿರುದನ್ನು ಪಡೆದ ಮೊಘಲ್ ಚಕ್ರವರ್ತಿ ಔರಂಗಜೇಬ್. ಕೃತಿಗಳು ಯಾವ್ಯಾವಪ್ಪ ಅಂತಂದರೆ ಐನ್ ಇ ಅಕ್ಬರಿ ಮತ್ತು ಅಕ್ಬರ್ ನಾಮಾ. ಇವು ಅಬ್ದುಲ್ ಫಜಲ್ನ ಪ್ರಮುಖವಾಗಿರ್ತಕ್ಕಂತಹ ಕೃತಿಗಳು. ದೆಹಲಿಯ ಕೆಂಪುಕೋಟೆಯನ್ನು ನಿರ್ಮಿಸಿದವರು ಶಹಜಹಾನ್. ಹೀಗೆ ಶಿವಾಜಿಗೆ ಪಟ್ಟಾಭಿಷೇಕ ನಡೆದ ಸ್ಥಳ, ಅಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಇದೆ ಫ್ರೆಂಡ್ಸ್, ಅದು ಶಿವಾಜಿಗೆ ಆಗಬೇಕು. ಶಿವಾಜಿಗೆ ಪಟ್ಟಾಭಿಷೇಕ ನಡೆದಂತಹ ಸ್ಥಳ ಮತ್ತು ವರ್ಷ ಅಂತ ಕೇಳಿದರೆ ಅಲ್ಲಿ ಆ ಸ್ಥಳ ಯಾವುದಪ್ಪ ಅಂತಂದರೆ ರಾಯಗಡ. ಹಾಗೆಯೇ ವರ್ಷ 1674ರಂದು ಶಿವಾಜಿಗೆ ಪಟ್ಟಾಭಿಷೇಕ ನಡೆಯುತ್ತೆ. ಸೌತ್ ಮತ್ತು ಸರ್ದೇಶ್ಮುಖಿ ಇದು ಏನು ಅಂತಂದರೆ ಶಿವಾಜಿಯ ಒಂದು ಕಂದಾಯ ಪದ್ಧತಿಗಳು. ಅದು ಯಾವ್ದ್ಯಾವುದು ಅಂದರೆ ಚೌತ್ ಮತ್ತು ಸರ್ದೇಶ್ಮುಖಿ. ಮುಂದಿನ ಪ್ರಶ್ನೆ, ಯುರೋಪ್ನ ಸಾಂಸ್ಕೃತಿಕ ಬರಡುತನವನ್ನು ಹೀಗೆ ಕರೆಯುತ್ತಾರೆ ಅಂತ ಕೇಳಿದರೆ ಯುರೋಪ್ನ ಸಾಂಸ್ಕೃತಿಕ ಬರಡುತನವನ್ನು ಕತ್ತಲೆ ಯುಗ ಅಂತೇಳ್ಬಿಟ್ಟು ಕರೀತಾರೆ. ಪುನರುಜ್ಜೀವನ ಎಂಬ ಪದದ ಉತ್ಪತ್ತಿ. ಈ ಪುನರುಜ್ಜೀವನ ಅಂತಕ್ಕಂಥ ಪದ ಲ್ಯಾಟಿನ್ ಭಾಷೆಯ ರಿನೇಸೆರೆ ಎಂಬ ಪದದಿಂದ ಬಂದಿದೆ. ಇದನ್ನು ಇಂಗ್ಲಿಷ್ ಭಾಷೆಯಲ್ಲಿ ರಿನೇಸಾನ್ಸ್ ಅಂತೇಳ್ಬಿಟ್ಟು ಕರೀತಾರೆ. ರಿನೇಸಾನ್ ಎಂದರೆ ಪುನರುಜ್ಜೀವನ ಅಂತೇಳ್ಬಿಟ್ಟು ಅರ್ಥ. ಮುಂದಿನ ಪ್ರಶ್ನೆ, ಮುದ್ರಣ ಯಂತ್ರವನ್ನು ಶೋಧಿಸಿದವರು ಯಾರಪ್ಪ ಅಂತಂದರೆ ಜರ್ಮನಿಯ ಗುಟನ್ ಬರ್ಗ್ರವರು. ಪುನರುಜ್ಜೀವನದ ತವರು ಮನೆ ಅಂತೇಳ್ಬಿಟ್ಟು ಕರೆಯುವಂತಹ ದೇಶ ಯಾವುದಪ್ಪ ಅಂತಂದರೆ ಇಟಲಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಪುನರುಜ್ಜೀವನದ ಜನಕ ಪೆಟ್ರಾರ್ಕ್. ಹಾಗೆ ಡಾಂಟೆಯ ಒಂದು ಪ್ರಸಿದ್ಧ ಕೃತಿ ಯಾವುದಪ್ಪ ಅಂತಂದರೆ ಡಿವೈನ್ ಕಾಮಿಡಿ. ಡಿವೈನ್ ಕಾಮಿಡಿಯನ್ನು ಬರೆದಿರ್ತಕ್ಕಂಥವ್ರು ಡಾಂಟೆ. ಲಿಯೋನಾರ್ಡೋ ಡಾವಿಂಚಿಯ ಪ್ರಮುಖ ಕಲೆಗಳು ಯಾವುದಪ್ಪ ಅಂದರೆ ಲಾಸ್ಟ್ ಸಫರ್ ಮತ್ತು ಮೊನಾಲಿಸಾ. ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ವರ್ಷ ಯಾವುದು ಅಂತಂದರೆ 1453ರಂದು ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ತಾರೆ. ಭೂಶಿರವನ್ನ ಅಂತಂದರೆ ಭೂಮಂಡಲವನ್ನು ಸುತ್ತುವರಿದ ಮೊದಲ ನಾವಿಕ ಯಾರಪ್ಪ ಅಂತಂದರೆ ಫರ್ಡಿನ್ಯಾಂಡ್ ಮೆಗಲನ್.
ಮತ ಸುಧಾರಣೆಯ ಮೂಲ ಪುರುಷ ಮಾರ್ಟಿನ್ ಲೂಥರ್. ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಮತ ಸುಧಾರಣೆಯ ಮೂಲ ಪುರುಷ ಮಾರ್ಟಿನ್ ಲೂಥರ್. ಹಾಗಾದ್ರೆ ಮತ ಸುಧಾರಣೆ ಅಂತಂದ್ರೆ ಇವನು ಆರಂಭಿಸಿದ ಧಾರ್ಮಿಕ ಚಳುವಳಿಯನ್ನು ನಾವು ಮತ ಸುಧಾರಣೆ ಅಂತೇಳ್ಬಿಟ್ಟು ಕರಿತೀವಿ. ಅದು ಒಂದು ಧಾರ್ಮಿಕ ಚಳುವಳಿ. ಹಾಗೆ ಅದಕ್ಕೆ ವಿರುದ್ಧವಾಗಿ ಪ್ರತಿ ಸುಧಾರಣೆ ಚಳುವಳಿಯ ನಾಯಕ ಯಾರಪ್ಪ ಅಂತಂದ್ರೆ ಇಗ್ನೇಷಿಯಸ್ ಲಯೋಲಾ. ಈ ಸುಧಾರಣೆಯ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ಕ್ಯಾಥೋಲಿಕ್ ಚರ್ಚ್ಗೆ ಅಧಿಕಾರವನ್ನ ಕೊಡೋದು, ಹಾಗೆ ಅದರ ಕಳೆದು ಹೋಗಿದ್ದಂತಹ ವೈಭವವನ್ನ ಪುನಃ ಸ್ಥಾಪನೆ ಮಾಡೋದು ಇದರ ಮೂಲ ಉದ್ದೇಶವಾಗಿತ್ತು. ಯಾವ್ದ್ರದ್ದು ಅಂತಂದ್ರೆ ಪ್ರತಿ ಸುಧಾರಣೆಯ ಚಳುವಳಿ ಮೂಲ ಉದ್ದೇಶ ಆಗಿತ್ತು. ಮುಂದಿನ ಪ್ರಶ್ನೆ, ಸ್ಪಿನ್ನಿಂಗ್ ಜಿನ್ನಿ ಎನ್ನುವ ನೂಲುವ ಯಂತ್ರವನ್ನ ಕಂಡುಹಿಡಿದವರು ಯಾರು ಅಂತಂದ್ರೆ ಜೇಮ್ಸ್ ಹಾರ್ಗ್ರೀವ್ಸ್. ಬಾಸ್ಟನ್ ಚಹಾಕೂಟ ನಡೆದ ವರ್ಷ ಅಂದ್ರೆ ಬಾಸ್ಟನ್ ಟೀ ಪಾರ್ಟಿ ನಡೆದಿರ್ತಕ್ಕಂಥ ವರ್ಷ ಯಾವುದಪ್ಪ ಅಂದ್ರೆ 1773ರಲ್ಲಿ. ಸಪ್ತವಾರ್ಷಿಕ ಯುದ್ಧ ಯಾರ ಯಾರ ನಡುವೆ ನಡೀತು ಅಂತಂದ್ರೆ ಇದು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ನ ನಡುವೆ ಸುಮಾರು 7 ವರ್ಷಗಳ ಕಾಲ ನಡೆಯುತ್ತೆ ಈ ಯುದ್ಧ. ಇದು 1756ರಿಂದ 63ರವರೆಗೆ ನಡೆಯುತ್ತೆ. ಮುಂದಿನ ಪ್ರಶ್ನೆ, ಸಾಮಾಜಿಕ ಒಪ್ಪಂದ ಕೃತಿಯ ಕರ್ತೃ. ಇದು ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂತಹ ಆನ್ಸರ್ ರೂಸೋ. ತರುಣ ಇಟಲಿ ಎಂಬ ಪಕ್ಷವನ್ನ ಕಟ್ಟಿದವರು ಯಾರಪ್ಪ ಅಂತಂದ್ರೆ ಮ್ಯಾಜಿನಿ. ಇವರು ತರುಣ ಇಟಲಿ ಎಂಬಂತ ಒಂದು ಪಕ್ಷವನ್ನ ಕಟ್ತಾರೆ. ರಿಸಾರ್ಜಿಮೆಂಟೋ ಎಂಬ ಪತ್ರಿಕೆಯನ್ನ ಆರಂಭಿಸಿದವರು ಕೌಂಟ್ ಕೆವೂರ್. ಇವರು ರಿಸಾರ್ಜಿಮೆಂಟೋ ಅಂತಕ್ಕಂಥ ಒಂದು ಪತ್ರಿಕೆಯನ್ನ ಆರಂಭಿಸ್ತಾರೆ. ಹಾಗೆ ಜರ್ಮನಿ ಏಕೀಕರಣದ ಪ್ರಧಾನ ಶಿಲ್ಪಿ ಯಾರು ಅಂತಂದ್ರೆ ಬಿಸ್ಮಾರ್ಕ್. ಇವರನ್ನ ಜರ್ಮನಿ ಏಕೀಕರಣದ ಪ್ರಧಾನ ಮೂಲ ಪುರುಷ ಅಥವಾ ಶಿಲ್ಪಿ ಅಂತೇಳ್ಬಿಟ್ಟು ಕರೀತಾರೆ. ಮುಂದಿನ ಪ್ರಶ್ನೆ, ಬಿಸ್ಮಾರ್ಕ್ ಅನ್ನು ಜರ್ಮನಿಯ ಸಮಸ್ಯೆಯನ್ನು ಬಗೆಹರಿಸುವ ಅನುಸರಿಸಿದಂತಹ ನೀತಿ ಯಾವುದಪ್ಪ ಅಂತಂದ್ರೆ ರಕ್ತ ಮತ್ತು ಕಬ್ಬಿಣದ ನೀತಿ ಅಥವಾ ರಕ್ತ ಮತ್ತು ಉಕ್ಕಿನ ನೀತಿಯನ್ನು ಇವರು ಅನುಸರಿಸ್ತಾರೆ. ಪೋರ್ಚುಗೀಸರ ಮೊಟ್ಟ ಮೊದಲ ವೈಸ್ರಾಯ್ ಯಾರು ಅಂತಂದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ. ನೀಲಿ ನೀರಿನ ನೀತಿ ಜಾರಿಗೆ ತಂದವರು Francisco de Almeida. Francisco de Almeida. ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರಪ್ಪ ಅಂತಂದ್ರೆ ಅಲ್ಬುಕರ್ಕ್. ಫ್ರಾನ್ಸಿಸ್.
ಓಕೆ ಸ್ನೇಹಿತರೆ, ಇನ್ನು ಮುಂದಿನ ಕಾನ್ಸೆಪ್ಟ್ಗಳನ್ನು ನಾಳೆ ನಿಮ್ಮೊಂದಿಗೆ ಮತ್ತೆ ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಸೊ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಕಳೆದ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಇರುತ್ತೆ. ಸೊ ಈಗಲೇ ಅದನ್ನು ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಅದನ್ನು ಶೇರ್ ಮಾಡಿ ಅಂತ ಹೇಳ್ತಾ, thank you for watching this video.